ಇನ್ನು ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಕೇಸು ಆರೋಪಿಗಳ ಪರ ವಕಾಲತಿಗೆ ವಕೀಲರು ಹಿಂದೇಟು ಹಾಕ್ತಾ ಇರೋದು. ವಕಾಲತ್ತು ವಹಿಸದಂತೆ ಮದ್ದೂರು ವಕೀಲರು ನಿರ್ಧಾರ ಮಾಡಿಕೊಂಡಿದ್ದಾರೆ. ಮದ್ದೂರು ತಾಲೂಕು ವಕೀಲರಿಂದ ಒಮ್ಮತದ ತೀರ್ಮಾನಕ್ಕೆ ಎಲ್ಲರೂ ಒಂದೇ ತರದ ತೀರ್ಮಾನಕ್ಕೆ ಸ್ಟ್ಯಾಂಡ್ ಆಗಿರೋದು. ವಕೀಲರ ಸಂಘದ ಸಭೆಯಲ್ಲಿ ಈ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ವಕೀಲರುಗಳು ಚರ್ಚೆಯನ್ನ ಮಾಡಿ ಒಂದೇ ತರದ ನಿರ್ಧಾರ, ನಾವು ಯಾರೂ ಕೂಡ ಈ ಕೇಸನ್ನು ತಗೋಬಾರ್ದು, ಯಾವುದೇ ಆರೋಪಿಗಳ ಪರವಾಗಿ ನಾವು ವಕಾಲತ್ತು ವಹಿಸಲೇಬಾರ್ದು. ಆಗ ಅವ್ರಿಗೆ ಗೊತ್ತಾಗ್ಲಿ, ಸಮಾಜದಲ್ಲಿ ಸುಮ್ ಸುಮ್ಮನೆ ಸ್ವಾಸ್ಥ್ಯ ಹಾಳು ಮಾಡೋದು, ನೆಮ್ಮದಿ ಹಾಳು ಮಾಡೋದು, ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದು, ಈ ಕೆಲಸಗಳು ಮಾಡಬಾರ್ದು ಅಂತ ವಕೀಲರು ಸ್ಟ್ಯಾಂಡ್ ತೆಗೆದುಕೊಳ್ತಾ ಇರೋದು. ಇವತ್ತು ಮತ್ತೊಮ್ಮೆ ಸಭೆ ಸೇರಿ ವಕೀಲರಿಂದ ಅಧಿಕೃತವಾಗಿ ನಿರ್ಧಾರವನ್ನು ಪ್ರಕಟ ಮಾಡಲಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತದೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ವಕೀಲರು. ಯಾಕಂದ್ರೆ ಕೆಲವರಿಗೆ ಒಂದು ಮೈಂಡ್ ಸೆಟ್ ಇರುತ್ತೆ, ಹೇ ಒಂದು ನಾಲ್ಕು ಕಲ್ಲಲ್ವಾ ಹೊಡೆದು ಬಿಡೋಣ, ಆಮೇಲೆ ಏನು ಕೋ ಅರೆಸ್ಟ್ ಮಾಡ್ತಾರೆ, ಕೋರ್ಟಿಗೆ ಹೋಗೋದು, ಲಾಯರ್ನ ಇಟ್ಕೊಳ್ಳೋದು, ವಾದ ಮಾಡಿಸೋದು, ಆಮೇಲೆ ಹೊರಗಡೆ ಬರೋದು ಅಂತ. ಬಟ್ ಆ ಮನಸ್ಥಿತಿಯಿಂದ ಹೊರಗೆ ಬರಬೇಕಾಗತ್ತೆ. ನಾವು ಯಾವುದಾದ್ರೂ ಒಂದು ದುಷ್ಕೃತ್ಯದಲ್ಲಿ ಭಾಗಿಯಾಗ್ತಾ ಇದ್ದೀವಿ ಅಂತಂದರೆ ಸಾವಿರ ಬಾರಿ ಯೋಚನೆ ಮಾಡಬೇಕಾಗತ್ತೆ. ವಕೀಲರು ನಮ್ಮ ಪರವಾಗಿ ವಕಾಲತ್ತು ವಹಿಸ್ಲಿಲ್ಲ ಅಂದರೆ ಏನು ಸಮಸ್ಯೆ ಆಗತ್ತೆ, ನಾವೊಂದು ಬೇಲ್ ತಗೊಳಕ್ಕೆ ಹೆಂಗೆ ಪರದಾಡಬೇಕಾಗತ್ತೆ ಅಂತ ಸಾಮೂಹಿಕವಾಗಿ ವಕೀಲರೆಲ್ಲರೂ ಚರ್ಚೆ ಮಾಡಿದಾರಂತೆ. ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಈಗ ಆಲ್ರೆಡಿನೇ, ಯಾವುದೇ ಆರೋಪಿಗಳ ಪರವಾಗಿ ಕೂಡ ನಾವು ವಕಾಲತ್ತನ್ನು ವಹಿಸಲೇಬಾರ್ದು ಅಂತ. ಬಟ್ ಇವತ್ತು ಒಂದು ಸಭೆ ಇದೆಯಂತೆ. ಇವತ್ತು ಮತ್ತೊಂದು ಸಭೆಯನ್ನು ನಡೆಸಿ ವಕೀಲರು ಅಧಿಕೃತವಾಗಿ ತಮ್ಮ ನಿರ್ಧಾರಗಳನ್ನು ಪ್ರಕಟ ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಸುಮಾರು ಇಪ್ಪತ್ತು ಜನ ಆರೋಪಿಗಳು ಈಗೆಲ್ಲ ಮುಖ ಮುಚ್ಕೊಂಡು ಹೋಗ್ತಾ ಇದ್ದಾರಲ್ಲ, ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದಾರಲ್ಲ, ಎಲ್ಲ ಮುಖ ಮುಚ್ಕೊಂಡು ಶಾಲೆಗೆ ಹೋಗ್ತಾ ಇದ್ದಾರೆ. ಈ ಮುಖ ಮುಚ್ಕೊಳ್ಳುವಂಥ ಪರಿಸ್ಥಿತಿ ಯಾಕೆ ಬಂತು? ರಾತ್ರಿ ಯಾರಿಗೂ ಕಾಣಲ್ಲ ಅಂತ ಹೇಳಿ ಕಲ್ಲು ಹೊಡೆದ್ರಲ್ವಾ, ಏನು ಗೊತ್ತಾಗಲ್ಲ ಅಂತ ಅಂತ ಕಲ್ಲು ಹೊಡೆದ್ರಲ್ಲ. ನೋಡಿ, ಇವ್ರದ್ದೆಲ್ಲರದ್ದು ವಯಸ್ಸು ಎಷ್ಟಿರಬಹುದು? ಅಬ್ಬಬ್ಬ ಅಂದರೆ ಮೂವತ್ತರಿಂದ ಮೂವತ್ತೈದು, ಇಪ್ಪತ್ತರಿಂದ ಮೂವತ್ತು ಇಷ್ಟೇ. ಇವ್ರಿಗೆ ಯಾಕೆ ಬೇಕಾಗಿತ್ತು ಈ ಕೆಲಸ? ಸೊ ವಕೀಲರು ನಿರ್ಧಾರ ಮಾಡಿದ್ದಾರೆ, ಯಾವುದೇ ಆರೋಪಿಗಳಾಗಿರಲಿ, ಅದು ಯಾರೇ ಆಗಿರಲಿ, ಅವ್ರ ಪರವಾಗಿ ನಾವು ಯಾವುದೇ ಕಾರಣಕ್ಕೂ ವಕಾಲತ್ತು ವಹಿಸೋದು ಬೇಡ ಅಂತ. ಈ ಥರದ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಈ ಥರದ ದುಷ್ಕೃತ್ಯಗಳಲ್ಲಿ ಭಾಗಿಯಾಗೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನೋಡಿ, ಆ ಗಣಪತಿ ಮೆರವಣಿಗೆ ವಿಸರ್ಜನೆ ಕಾರ್ಯ ಚೆನ್ನಾಗಾಗಿ ಮುಗಿತಾ ಇತ್ತು, ಏನು ಸಮಸ್ಯೆನೇ ಆಗ್ತಿರ್ಲಿಲ್ಲ. ಹಾಡಿತ್ತು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿತ್ತು, ನೃತ್ಯಗಳಿತ್ತು, ಹೆಣ್ಮಕ್ಳು, ವಯಸ್ಸಾಗಿರೋರು, ಗಂಡ್ಮಕ್ಳು, ಚಿಕ್ಕ ಚಿಕ್ಕವರು, ಪುಟ್ಟೋರು ಎಲ್ರೂ ಭಾಗಿಯಾಗಿದ್ರು. ಆ ಧರ್ಮ ಈ ಧರ್ಮ ಅಂತಲ್ಲ, ಗಣೇಶ ಹಬ್ಬ ಹುಟ್ಕೊಂಡಿದ್ದು ಹೆಂಗೆ, ಗಣೇಶ ಹಬ್ಬ ಆಚರಣೆ ಹೆಂಗೆ ಮಾಡ್ತಾರೆ ಅನ್ನೋದನ್ನೇ ನಮ್ಮ ಸಮಾಜ ಈಗ ಮರ್ತು ಬಿಟ್ಟಿದೆ. ಈ ಗಣೇಶ ಹಬ್ಬ, ಗಣೇಶ ಪ್ರತಿಷ್ಠಾಪನೆ ಬಂದಿದ್ದೆ ಎಲ್ಲ ಧರ್ಮದವರು ಒಟ್ಟಿಗೆ ಇರಲಿ, ಎಲ್ಲ ಧರ್ಮದವರು ಒಂದಾಗ್ಲಿ ಅಂತ ಸ್ವಾತಂತ್ರ್ಯ ಹೋರಾಟಗಾರರು ತಂದಿದ್ದು. ಈಗ ಹೆಂಗಾಗಿದೆ ಪರಿಸ್ಥಿತಿ?